ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂಥ ಒಂದು ಕಾರ್ಚಿಕ ಪಲ್ಯ ಮಾಡೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಾನು ಊರಿಗೆ ಹೋಗಿ ಬಂದಿದ್ದೆ, ಅವನ್ನೆಲ್ಲ ತರಕಾರಿಗಳನ್ನು ಎತ್ತಿಡೋಣ ಅಂತ ಇಡ್ತಾ ಇದ್ದೆ. ಹಾಗೆ ಇದು ಕಿರಿಕ್ಸಾಲಿ ಸೊಪ್ಪಿದು, ಜವಾರಿ ಕಿರಿಕ್ಸಾಲಿ ಸೊಪ್ಪು, ಜವಾರಿ ಸೌತೆಕಾಯಿ ಎಲ್ಲ ತಂದುಬಿಟ್ಟಿದೆ. ಅವ್ನು ನೋಡಿಬಿಟ್ರೆ ಹಾಗೆ ತುಂಬ ಖುಷಿ ಆಗ್ತಾಯಿತ್ತು. ಅದಕ್ಕೆ ಹಾಗೆ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಜವಾರಿ ಬೆಳ್ಳುಳ್ಳಿ, ಜವಾರಿ ಮೆಣಸಿನ್ಕಾಯಿ ಎಲ್ಲ ತಗೊಂಬಂದೆ. ಡೊಣ್ ಮೆಣ್ಸಿನ್ಕಾಯಿ ನೋಡಿ ಹೆಂಗಿದೆ, ಡೊನ್ ತುಂಬ ಸೂಪರಾಗಿದೆ ಅದು. ಒಂದು ಪಲ್ಯ ಮಾಡಿ ಹಾಕ್ತೀನಿ ಒಂದು ಸಲ. ಇವಾಗ ನೋಡಿ ಕಾರ್ಚಿಕಾಯಿ ಪಲ್ಯ ಮಾಡೋದನ್ನು ನೋಡೋಣ. ರೊಟ್ಟಿ ಕಾರ್ಚಿಕಾಯಿ ಪಲ್ಯ ಏನು ಸೂಪರಾಗಿರುತ್ತೆ ಗೊತ್ತಾ? ಮೊದಲೊಂದು ಚೆನ್ನಾಗಿ ತೊಳ್ಕೊಂಬಿಡೋಣ, ಯಾಕಂದರೆ ಸ್ವಲ್ಪ ಸ್ವಲ್ಪ ಮಣ್ಣು ಮಣ್ಣು ಇರುತ್ತೆ ಅದು. ಒಂದೆರಡು ಸತಿ ಚೆನ್ನಾಗಿ ತೊಳ್ಕೊಂಡು ಒಂದು ಜರಡಿನಲ್ಲಿ ಹಾಕ್ಕೊಂಬಿಡೋಣ. ಅದೆಲ್ಲ ನೀರು ಬಸ್ಕೊಂಬಿಟ್ಟ ಮೇಲೆ ಹುರಿಯೋಣಂತೆ. ನೋಡಿ, ಈ ಕಡೆ ಕಡಾಯಿನಲ್ಲಿ ಕಡಾಯಿ ಕಾಯಕ್ಕಿಟ್ಟಿದ್ದೀನಿ ಆಲ್ರೆಡಿ. ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಹುರ್ಕೊಳ್ಳೋಣ. ಈ ಪಲ್ಯ ತಿಂದ್ರಂತೂ ಹೊಟ್ಟೆಯಲ್ಲಿರೋ ಹಳ್ಳೆಲ್ಲ ಕರಗುತ್ತಂತೆ. ನಾವು ಚಿಕ್ಕವರಿದ್ದಾಗೆಲ್ಲ ಹೇಳೋರು ನಮ್ಮ ಮನೇಲಿ. ಅವಾಗ ಚಿಕ್ಕವರಿದ್ದಾಗ ತಿಂತಿರ್ಲಿಲ್ಲ, ಏನು ಕುರುಮ್ ಕುರುಮ್ ಅಂತ ತಿಂತಾರೆ ಇವನ್ನ ಅನ್ನಂಗೆ ಆಗೋದು ನಮಗೆ ರೊಟ್ಟಿ ಜೊತೆ. ಆಮೇಲೆ ನಮಗೂ ಇಷ್ಟ ಆಗಕ್ಕೆ ಶುರುವಾಯಿತು. ತುಂಬ ಟೇಸ್ಟಿಯಾಗಿರುತ್ತೆ ಪಲ್ಯ ಇದು. ಬೆಂಗಳೂರು ಸೈಡ್ ಅಷ್ಟೊಂದು ನೋಡಿಲ್ಲ ನಾನು ಎಲ್ಲೂ, ನಮ್ಮ ಕಡೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ತುಂಬ ರುಚಿಯಾಗಿರುವಂಥ ಪಲ್ಯ ಇದು, ಹೊಟ್ಟೆಗೂ ತುಂಬ ಒಳ್ಳೆಯದು. ಈ ಹೊಟ್ಟೆಯಲ್ಲಿರುವಂಥ ಕಲ್ಲನ್ನೇ ಕರಗಿಸುವ ಶಕ್ತಿ ಇದಕ್ಕೆ ಐತಂದರೆ ಯಾಕೆ ತಿನ್ನಬಾರ್ದು? ಆವಾಗವಾಗ ತಿನ್ನೋಣ. ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಬರ್ತಾಯಿರುತ್ತೆ ಊರ ಕಡೆ ಎಲ್ಲ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಕೊಡಿ, ಒಂದು ಬೆಲ್ ಐಕಾನ್ ಒತ್ತಿ. ಪ್ರತಿ ಸಲ ನನ್ನ ವಿಡಿಯೋ ಎಲ್ಲ ಫಸ್ಟ್ ಟೈಮ್ ನಿಮಗೆ ಬರುತ್ತೆ. ಹಾಗೆ ನೋಡಿಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಒಂದು ಸೈಡ್ ಒಗ್ಗರಣೆ ಇಡೋಣ. ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೊಂಚೂರು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಮುಂದೆ ಹಾಕಿದರೆ ಚೆನ್ನಾಗಿರುತ್ತೆ ಇದು. ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದವರು ಸ್ವಲ್ಪ ಏನೋ ಹಾಕ್ಕೊಂಡು ಮಾಡ್ಕೋಬಹುದು. ಜೀರಿಗೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದು ಚಟಪಟ ಅನ್ಬೇಕಾದ್ರೆ ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡೋಣ. ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ ಅದಕ್ಕೆ. ಅದು ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ ಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ನೋಡಿ, ಈರುಳ್ಳಿ ಚೆನ್ನಾಗಿ ಬೆಂದಿತ್ತು, ಟೊಮೊಟೊನ ಹಾಕ್ಕೊಂಡ್ಬಿಟ್ಟಿದ್ದೀನಿ ಅದರಲ್ಲೇ.
ಸ್ವಲ್ಪ ವಿಡಿಯೋ ಸ್ವಲ್ಪ ಕ್ರಾಸ್ ಆಗಿದೆ, ಯಾಕಂದರೆ ನನ್ನ ಮೊಮ್ಮಗ ಸ್ವಲ್ಪ ಆಟ ಆಡ್ತಾ ಇದ್ದ ಅಲ್ಲೇ, ಅದು ಸ್ವಲ್ಪ ಸರ್ಸಿದ ಅನಿಸುತ್ತೆ, ಅದಕ್ಕೆ ಆ ಥರ ಬಂದಿದೆ ಅದು. ಈಗ ಇದಕ್ಕೇ ಉಪ್ಪು, ಖಾರ, ಮಸಾಲೆ ಪುಡಿ, ಖಾರ ಪುಡಿ, ಅರ್ಶಿಣ ಪುಡಿ ಎಲ್ಲ ಹಾಕಿಬಿಡೋಣ. ಇದಕ್ಕೆ ಕೆಲವರು ಹುಣಸೆಹಣ್ಣು ಬೆಲ್ಲನೂ ಹಾಕ್ಕೊಂಡು ಮಾಡ್ಕೊತಾರೆ. ನನಗೆ ಆ ಥರ ಇಷ್ಟ ಆಗಲ್ಲ, ಈ ಥರ ಮಾಡಿದ್ದೀನಿ. ನನಗೆ ಈ ಥರನೇ ಇಷ್ಟ. ಒಂದು ಸ್ವಲ್ಪ ಅದು ಉದುರು ಉದುರು ಥರ ಬರಬೇಕು ಪಲ್ಯ ನನಗೆ, ಅಂದರೆ ಇಷ್ಟ ಆಗುತ್ತೆ. ಈ ಥರ ಮಾಡಿದ್ರೆ ರುಚಿಯಾಗಿರುತ್ತೆ. ಈ ಉಪ್ಪು ಹಾಕಿಬಿಟ್ರೆ ಎಲ್ಲ ಚೆನ್ನಾಗಿ ಫುಲ್ಲೆಲ್ಲ ಟೊಮೊಟೊ, ಈರುಳ್ಳಿ ಎಲ್ಲದರಲ್ಲೂ ಉಪ್ಪು, ಖಾರ, ಹುಳಿ ಇದಾಗುತ್ತೆ. ಸ್ವಲ್ಪ ಅದೆಲ್ಲ ಬೆಂದ್ಕೊಳ್ಳೋಗೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಿಮಗೆ ನೀರು ಬೇಡ ಅಂದರೆ ಬೇಕಾದರೆ ಕೆಲವ್ರು ಹಾಗೇನೂ ಹಾಕ್ಕೊಂಡು ಮಾಡ್ಕೋಬೋದು. ಹಾಗೆ ಡ್ರೈ ಡ್ರೈ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಇದಾಗಲಿ ಅಂತ ಸ್ವಲ್ಪ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಬಟ್ಲದಷ್ಟು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಅದೆಲ್ಲ ಮಿಕ್ಸ್ ಆದಮೇಲೆ ಉದುರುದ್ರೇ ಕಾಣಿಸೋದು ಅದು ನೋಡಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಪಲ್ಯ ರೆಡಿ ಆಯಿತು. ಗ್ರೀನ್ ಗ್ರೀನ್, ರೆಡ್ ರೆಡ್ ಪಲ್ಯ ರೆಡಿ ಆಯಿತು. ಇವಾಗ ಬಿಸಿ ಬಿಸಿ ರೊಟ್ಟಿ ಪಲ್ಯ ತಿಂತಾಯಿದ್ರೆ ಏನು ಸೂಪರ್ ಗೊತ್ತಾ. ಸ್ವಲ್ಪ ಕೋಲ್ಡ್ ಆಗಿದೆ ನನಗೆ, ಗಂಟಲೆಲ್ಲ ಸ್ವಲ್ಪ ಇದಾಗ್ತಾಯಿದೆ. ಒಂದು ಸ್ವಲ್ಪ ಕೊತ್ತಂಬರಿ ಸಣ್ಣಗೆ ಹೆಚ್ಚಿಬಿಟ್ಟು ಅದನ್ನು ಸ್ವಲ್ಪ ಅದ್ರ ಮೇಲೆ ಉದುರ್ಸ್ಕೊಂಬಿಡೋಣ. ನೋಡಿ ಬಿಸಿ ಬಿಸಿ ರೊಟ್ಟಿ ರೆಡಿಯಾಗಿದೆ. ಬಿಳಿ ಜೋಳದ ರೊಟ್ಟಿ, ಕಾರ್ಚಿಕ ಪಲ್ಯ ಏನು ಸೂಪರಾಗಿರುತ್ತೆ ಗೊತ್ತಾ. ನನ್ನ ಮಗಳು ತಿಂದು ಸೂಪರ್ ಸೂಪರ್ ಅಮ್ಮ ಮಮ್ಮ ಮಮ್ಮಿ ಅಂತ ಹೇಳ್ತಾಯಿದ್ಲು. ಇದು ನೋಡಿ ಹಸಿಮೆಣ್ಸಿಕಾಯಿ ತಂದಿದ್ನಲ್ಲ, ಅದ್ರ ಚಟ್ನಿ ಮಾಡಿದ್ದೀನಿ. ಹಸಿಮೆಣ್ಸಿಕಾಯಿ ಚಟ್ನಿ, ತುಪ್ಪ ಹಾಕೋಬೋದು, ಕೆಲವ್ರು ಎಣ್ಣೆ ಹಾಕೋಬೋದು. ನನಗೆ ಎಣ್ಣೆ ಇಷ್ಟ ಆಗುತ್ತೆ, ಅವ್ರು ತುಪ್ಪ ಹಾಕ್ಕೊಂಡು ತಿಂತಾರೆ ನನ್ನ ಮಕ್ಕಳು. ಬೇಳೆ. Thank you.